ರಾಜ್ಯದಲ್ಲಿ ದಿನೇ ದಿನೇ ಕೂಡ ಡೆಂಗಿ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಎಷ್ಟೇ ಜಾಗೃತರಾಗಿರಿ ಅಂತ ಅಂದ್ರೂ ಕೂಡ ಡೆಂಗಿ ಪ್ರಕರಣಗಳು ಮತ್ತೆ ಮತ್ತೆ ಪತ್ತೆಯಾಗ್ತಾನೆ ಇದ್ದಾವೆ. ಹೀಗಾಗಿ ರಾಜ್ಯ ಆರೋಗ್ಯ ಇಲಾಖೆಯಲ್ಲಿ ಈಗ ಸಾಕಷ್ಟು ಭೀತಿಯನ್ನ ಹುಟ್ಟಿಸ್ತಾ ಇದೆ ಡೆಂಗಿ ಪ್ರಕರಣಗಳ ಸಂಖ್ಯೆ ಏರಿಕೆ ಆಗ್ತಾ ಇರೋದ್ರಿಂದ. ಇದುವರೆಗೂ 9082 ಡೆಂಗಿ ಕೇಸ್ಗಳ ವರದಿ ಈಗ ಸಿಕ್ಕಿರುವಂಥದ್ದು. ಕಳೆದ 24 ಗಂಟೆಯಲ್ಲಿ 424 ಮಂದಿಯಲ್ಲಿ ಡೆಂಗಿ ಪತ್ತೆಯಾಗಿದೆ. ರಾಜ್ಯದಲ್ಲಿ 353 ಡೆಂಗಿ ಪ್ರಕರಣಗಳು ಸಕ್ರಿಯವಾಗಿ ಇರುವಂಥದ್ದು. ಆಕ್ಟಿವ್ ಕೇಸಸ್ 353 ಇದ್ದಾವೆ. ಹೀಗಾಗಿ ಈಗ ರಾಜ್ಯ ಆರೋಗ್ಯ ಇಲಾಖೆ ಎಷ್ಟೇ ಜಾಗೃತಿಯನ್ನು ವಹಿಸಿದ್ರೂ ಕೂಡ ಕಡಿಮೆನೆ. ಕಳೆದ 24 ಗಂಟೆಯಲ್ಲಿ ಒಂದು ವರ್ಷದೊಳಗಿನ 4 ಮಕ್ಕಳಿಗೆ ಡೆಂಗಿ ಅಟ್ಯಾಕ್ ಆಗಿದೆ. ಇಲ್ಲಿವರೆಗೂ ಒಂದು ವರ್ಷದೊಳಗಿನ 154 ಮಕ್ಕಳಲ್ಲಿ ಡೆಂಗಿ ದೃಢಪಟ್ಟಿದೆ. ಪಾಲಿಕೆಯ ವ್ಯಾಪ್ತಿಯಲ್ಲಿ ನೋಡೋದಾದ್ರೆ 2500ಕ್ಕೂ ಹೆಚ್ಚು ಪ್ರಕರಣಗಳು ಪತ್ತೆ ಆಗಿರುವಂಥದ್ದು. ಬಿಬಿಎಂಪಿ ವ್ಯಾಪ್ತಿಯಲ್ಲಿ 2830 ಡೆಂಗಿ ಪ್ರಕರಣಗಳು ಪತ್ತೆ ಆಗಿದ್ದಾವೆ. ಕಳೆದ 24 ಗಂಟೆಯಲ್ಲಿ ಬಿಬಿಎಂಪಿ ವ್ಯಾಪ್ತಿಯಲ್ಲಿ 202 ಪ್ರಕರಣಗಳು ದೃಢಪಟ್ಟಿದ್ದಾವೆ. ಹೀಗಾಗಿ ಈಗ ಸಿಎಂ ಸಿದ್ದರಾಮಯ್ಯನವರು ಸೇರಿದಂತೆ ಆರೋಗ್ಯ ಇಲಾಖೆ ಸಿಬ್ಬಂದಿ ಸೇರಿದಂತೆ ಈಗಾಗಲೇ ಸಭೆ ನಡೆಸಿ ಕೂಡ ಒಂದಷ್ಟು ಮಾರ್ಗದರ್ಶನಗಳನ್ನು ಕೊಟ್ಟಿದ್ದಾರೆ. ಸ್ವಚ್ಛತೆಗೆ ಸಂಬಂಧಪಟ್ಟಂತೆ ಇರ್ಬೋದು, ಅದೇ ರೀತಿಯಾಗಿ ಆಸ್ಪತ್ರೆಗಳಲ್ಲಿ ಏನೆಲ್ಲ ಸೌಲಭ್ಯಗಳು ಇರಬೇಕು ಡೆಂಗಿ ಚಿಕಿತ್ಸೆಗೆ. ಅಂದ್ರೆ ಡೆಂಗಿಗೆ ಅಂತ ಯಾವುದೇ ರೀತಿಯಾಗಿ ಲಸಿಕೆ ಇಲ್ಲ, ಝೀಕಾ ವೈರಸ್ಗೆ ಅಂತ ಪ್ರತ್ಯೇಕವಾಗಿ ಯಾವುದೇ ಲಸಿಕೆ ಇಲ್ಲ. ಆದರೆ ನಿಮ್ಮಲ್ಲಿ ಕಾಣಿಸ್ಕೊಳ್ಳುವಂಥ ಲಕ್ಷಣಗಳು ಜ್ವರ, ತಲೆನೋವು, ವಾಂತಿ ಭೇದಿ ಅಥವಾ ಈ ಮೈಕೈ ನೋವು, ಸ್ನಾಯು ಸೆಳೆತ, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಏನಾಗ್ತಿದೆಯೋ ಆ ಲಕ್ಷಣಗಳನ್ನು ಆಧಾರವಾಗಿಟ್ಕೊಂಡು ಚಿಕಿತ್ಸೆಯನ್ನು ಕೊಡಲಾಗುತ್ತೆ. ಅಂತಹದ್ದೇ ಲಕ್ಷಣಗಳು ಕಂಡುಬರ್ತಾ ಇರೋದ್ರಿಂದ ಡೆಂಗಿ ಕೇಸ್ಗಳನ್ನು ಇಷ್ಟಿಷ್ಟು ಕೇಸ್ ಆಗಿದ್ದಾವೆ ಅಂತ ಈಗ ದೃಢಪಡಿಸ್ಕೊಂಡು ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇದೆ. ಆಸ್ಪತ್ರೆಗಳಲ್ಲೂ ಕೂಡ ಜನಜಂಗುಳಿ ಹೆಚ್ಚಾಗ್ತಾ ಇದೆ. ಅಂದ್ರೆ ಆಸ್ಪತ್ರೆಯತ್ತ ಜನರು ಮುಖ ಮಾಡ್ತಾ ಇದ್ದಾರೆ ಹೆಚ್ಚಾಗಿ. ಡೆಂಗಿ ಕೇಸ್ಗಳು ಹೆಚ್ಚಾಗ್ತಾ ಇರೋದ್ರಿಂದ ಜ್ವರ ಬಂತು ಅಂದ್ರೆ, ತಲೆನೋವು ಬಂತು ಅಂದ್ರೆ, ಮೈಕೈಯಲ್ಲಿ ದದ್ದಲ್ಗಳೇನಾದ್ರೂ ಶುರುವಾಯಿತು ಅಂದ್ರೆ ಝೀಕಾ ವೈರಸ್ ಬಂದ್ಬಿಡ್ತಾ ಅನ್ನುವಂಥ ಭೀತಿ. ಹೀಗೆ ಒಂದ್ ಕಡೆ ಡೆಂಗಿ, ಝೀಕಾ ಇದೆರಡೂ ವೈರಸ್ಗಳ ಭೀತಿ ಹೆಚ್ಚಾಗ್ತಾ ಇದೆ. ಆದ್ರೆ ಡೆಂಗಿ ಅಂತ ನೋಡೋದಾದ್ರೆ ಈಗಾಗಲೇ 150 ಮಕ್ಕಳಲ್ಲಿ, ಅದರಲ್ಲೂ ಕೂಡ ಒಂದು ವರ್ಷದ ಒಳಗಿನ ಮಕ್ಕಳಲ್ಲಿ ಡೆಂಗಿ ಕೇಸಸ್ ಹೆಚ್ಚಾಗಿ ಪತ್ತೆ ಆಗಿರೋದ್ರಿಂದ ಸಾಕಷ್ಟು ಆತಂಕಕ್ಕೆ ಕೂಡ ಕಾರಣ ಆಗ್ತಾ ಇದೆ. ಪಾಲಿಕೆಯ ವ್ಯಾಪ್ತಿಯಲ್ಲಿ 2500ಕ್ಕೂ ಹೆಚ್ಚು ಪ್ರಕರಣಗಳು ಪತ್ತೆ ಆಗಿದ್ದಾವೆ. ಬಿಬಿಎಂಪಿ ವ್ಯಾಪ್ತಿಯಲ್ಲೇ 2830 ಕೇಸ್ಗಳು ಈಗ ಇರುವಂಥದ್ದು. ಹಾಗಾಗಿ ಸದ್ಯಕ್ಕೆ ಎಷ್ಟಾಗುತ್ತೋ ಅಷ್ಟು ಜಾಗೃತೆಯನ್ನು ವಹಿಸಬೇಕಾಗುತ್ತೆ. ಒಮ್ಮೆ ಮಳೆ ಬರುತ್ತೆ, ಇನ್ನೊಂದು ಟೈಮ್ ನೋಡಿದ್ರೆ ಬಿಸಿಲಿರುತ್ತೆ, ವಾತಾವರಣದಲ್ಲಿ ಬಹಳ ವ್ಯತ್ಯಾಸ ಆಗ್ತಾ ಇದೆ. ಈ ರೀತಿ ವ್ಯತ್ಯಾಸ ಆಗ್ತಾ ಇರೋದ್ರಿಂದ ಸೊಳ್ಳೆಗಳ ಉತ್ಪತ್ತಿ ಕೂಡ ಹೆಚ್ಚಾಗ್ತಾ ಇದೆ. ಈ ರೀತಿ ಸೊಳ್ಳೆಗಳ ಉತ್ಪತ್ತಿ ಆಗ್ಬಾರ್ದು ಅಂತಂದ್ರೆ ಎಲ್ಲೆಲ್ಲಿ ನೀರು ನಿಂತಿದೆಯೋ ಆ ನಿಂತಿರುವಂಥ ನೀರಿನ ತಾಣಗಳನ್ನ ನೀವು ಆದಷ್ಟು ನಾಶ ಮಾಡಬೇಕಾಗುತ್ತೆ. ಟೈರ್ಗಳಲ್ಲಿ, ಡ್ರಮ್ಗಳಲ್ಲಿ, ತೊಟ್ಟಿಗಳಲ್ಲಿ ನೀರು ನಿಂತಿರುತ್ತೆ. ಈ ಡ್ರಮ್ಗಳಲ್ಲಿ, ತೊಟ್ಟಿಗಳಲ್ಲಿ ಇರುವಂಥ ನೀರನ್ನು ನೀವು ಶೇಖರಣೆ ಮಾಡಿ ಇಡ್ತಾ ಇದ್ದೀರಾ ಅಂದರೆ 2 ದಿನಕ್ಕೊಮ್ಮೆನೋ 3 ದಿನಕ್ಕೊಮ್ಮೆನೋ ಆಗಾಗ ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. ಇಲ್ಲಾಂದರೆ ಬ್ಯಾಕ್ಟೀರಿಯಾಗಳು, ಹುಳಗಳು, ಅದೇ ರೀತಿಯಾಗಿ ಸೊಳ್ಳೆ ಸಂತಾನೋತ್ಪತ್ತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಡೆಂಗಿ ಪ್ರಕರಣಗಳು ಹೆಚ್ಚಾಗಬಾರ್ದು ಅಂತಂದ್ರೆ ಆದಷ್ಟು ನಿಮ್ಮ ಮನೆ, ನಿಮ್ಮ ಮನೆ ಸುತ್ತಮುತ್ತ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳಿ. ಅದೇ ರೀತಿಯಾಗಿ ಆರೋಗ್ಯ ಇಲಾಖೆ ಸಿಬ್ಬಂದಿ ಕೂಡ ಮನೆ ಮನೆಗೆ ಭೇಟಿಯನ್ನ ಕೊಡಿ, ಜನರಿಗೆ ಜಾಗೃತಿಯನ್ನ ಮೂಡಿಸ್ಬೇಕಾಗುತ್ತೆ. ಸರ್ಕಾರದಿಂದ ಕೂಡ ಒಂದಿಷ್ಟು ಮಾರ್ಗದರ್ಶನಗಳನ್ನ ಕೊಡಲಾಗಿದೆ. ಇನ್ನು ಆಸ್ಪತ್ರೆಯತ್ತ ಬರೋದಾದ್ರೆ ಆಸ್ಪತ್ರೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಬೆಡ್ಗಳು ಇರ್ಬೋದು, ಸೂಕ್ತವಾಗಿರುವಂಥ ಔಷಧೋಪಚಾರ, ಸಿಬ್ಬಂದಿ ಇವರೆಲ್ಲರೂ ಕೂಡ ಲಭ್ಯವಾಗಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಪ್ರತಿ ಜಿಲ್ಲೆಯಲ್ಲೂ ಜಿಲ್ಲಾಡಳಿತ ಕ್ರಮವನ್ನ ವಹಿಸಬೇಕಾಗುತ್ತೆ.